ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರೆ? ಆರಾಮದ್ರಿ? ನಾನು ಕೂಡ ಆರಾಮದೆ ನೋಡಿರಿ. ನಾನು ಈಗ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರೂಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಇಲ್ಲಿ ಟೈಮ್ 5:30 ಆಗೈತ್ರಿ ಈಗ. ಪೂಜೆ ಮಾಡತ್ತೇನೆ ರೀ ನಾನು. ಎಲ್ಲ ಕೆಲಸ ಮುಗಿಸ್ಕೊಂಬಂದನ್ರಿ ಈಗ. ಹೊಟ್ಲ ತೊಳ್ಕೋದು, ರಂಗೋಲಿ ಹಾಕೋದು, ಕಸ ಹೊಡ್ಕೋದು, ಜಳಕ, ಅಷ್ಟು ಕೆಲಸ ಮುಗಿಸ್ಕೊಂಡು ಬಂದನ್ರಿ ನಾ. ಇಲ್ಲಿ ಬಂದ ಪೂಜೆ ಮಾಡಾಕ್ತೇನೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ನಾನು ನಿನ್ನೆ ವಿಡಿಯೋದಾಗ ಹೇಳಿದ ಹಂಗೆ ಇವತ್ತಿನ ಕಮೆಂಟ್ ವಿನ್ನರ್ ಯಾರದಾರಂತ ನಿಮ್ಗೆ ಮುಂದೆ ಹೇಳ್ತೇನೆ ರೀ, ನೋಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ, ಕಮೆಂಟ್ ವಿನ್ನರ್ ಯಾರಂತ ಗೊತ್ತಾಗುತ್ತೆ. ಹೋಗಿ ಅವ್ರ ಚಾನಲ್ ಸಪೋರ್ಟ್ ಮಾಡುವಂತ್ರಿ. ಕಮೆಂಟ್ ವಿನ್ನರ್ ಯಾರಂದ್ರೆ ದಿವ್ಯಾ ಮಲ್ಲು vlogs ಅಂತಂದು ಮುಂದೆ ಹೇಳ್ತೇನೆ ರೀ ಅವ್ರನ್ನ ನಾನು ನಿಮಗೆ. ನೋಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ಪೂಜೆ ಮಾಡತ್ತೇನೆ ರೀ ನಾನು. ಇವತ್ತು ಶುಕ್ರವಾರ. ಅದಾದ್ಮ್ಯಾಗ ಪೂಜೆ ಮುಗಿಸಿದ್ಮ್ಯಾಗ ಇಲ್ಲಿ ಊರು ಬಂಡಿ ತಂದು ಬಿಡ್ತಾರೆ ನೋಡಿರಿ, ತಂದು ಬಂಡಿ ಬಿಡ್ತಾರೆ ನೋಡಿರಿ. ಒಂದೊಂದು ಕಡೆ ಏನೋ ಮಾರಮ್ಮ ತಂದು ಅಂತಾರೆ ಹತ್ರ ದೇವರಿಗೆ, ನಮ್ಮ ಕಡೆ ದುರ್ಗವ್ವ ಅಂತಂದು ಅಂತಾರೆ ರೀ, ದುರ್ಗಮ್ಮ ದೇವ್ರ ತಂದ. ಆ ದೇವ್ರದ್ದು ನೈವೇದ್ಯ ಕೊಡೋದೈತ್ರಿ. ಮೊನ್ನೆ ಮಂಗಳವಾರ ಒಂದು ವಾರ ಹಿಡ್ದಿದ್ರು, ಈಗ ಶುಕ್ರವಾರ ಒಂದು 2 ವಾರ. ಹೀಗಾಗಿ ನೈವೇದ್ಯ ಒಂದು ಸ್ವಲ್ಪ ಕೊಡ್ಬೇಕಾಗಿತ್ತು ರೀ. ವಾರ ಹಿಡ್ದಿರ್ತಾರೆ, ನಾನು ಏನು ಅಂತ ಅಂಥದ್ದೇನು ಮಾಡಕ್ಕೆ ಹೋಗಂಗಿಲ್ಲ ರೀ ನೈವೇದ್ಯ. ಅನ್ನ ಮೊಸರು, ಇಲ್ಲಂದ್ರೆ ಶಾವ್ಗೆ ಬಾನ, ಇಲ್ಲಂದ್ರೆ ಅನ್ನ ಅಂಬ್ಲಿ ಹಿಂಗೇನಾರ ಮಾಡೋದಿರ್ತೈತೆ ರೀ ಅದು ನೈವೇದ್ಯ. ಹೀಗಾಗಿ ನಾ ಪೂಜೆ ಅದು ಮುಗಿಸ್ಕೊಂಡು ನೈವೇದ್ಯ ಮಾಡಲಿಲ್ಲ ರೀ, ಲೇಟಾಗಿ ಮಾಡೀನಿ ನಾನು. ಯಾಕಂದ್ರೆ ಯಾರೋ ಒಬ್ರು ತೀರ್ಕೊಂಡಿದ್ರಂತೆ ರೀ. ಹಿಂಗಾಗಿ ಅದು ಮುಗಿದ ಮ್ಯಾಗ ಬಂಡಿ ತೊಗೊಂಬರ್ತಾರೆ ಅಂತಂದರು. ಹಂಗೆ ನಾನು ಹೊರಗಿನ ಕೆಲಸ ಮುಗಿಸ್ಕೋಬೇಕು ಅನ್ಕಂದು ಹೋಗಿ ಬಟ್ಟೆ ತೊಳ್ಕೋದು, ಬಾಂಡೆ ತೊಳ್ಕೋದು ಮಾಡ್ಕೊಂಡು ಬಂದ್ರಿ ನಾನು. 9 ಗಂಟೆ ಅದಾಗಿತ್ತು ರೀ ಅದು ಮುಗಿಸ್ಬೇಕಾರೆ ಅಲ್ಲಿ. ಮುಗಿಸಿ ಆದ್ಮ್ಯಾಗ ಅದು ಬಂಡಿ ಏನಿಲ್ಲ ಅಂದ್ರೆ ಒಂದು 2-3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ತನಕ ದೂರ ಇರ್ತೈತೆ ರೀ. ಅದನ್ನೇನು ನಡ್ಕೋತ ತೊಗೊಂಬರ್ತಾರತ್ರಿಪ್ಪ ನಮ್ಮ ಊರಿಗೆ. ಅದು ನಮ್ಮೂರು ಸೀಮೆ ಒಳಗೆ ತಂದು ಬಿಟ್ಟಿರ್ತಾರೆ ಅವ್ರು ಮತ್ತೊಂದು ಊರಿನವರು. ಅದನ್ನು ಇಲ್ಲಿದ್ದ ನಡ್ಕೋತ ತೊಗೊಂಬಂದು ಬಿಡ್ಬೇಕಾರೆ ಲೇಟ್ ಆಕತ್ತೆ ಅಂದ್ರೆ, ಹಿಂಗಾಗಿ 10 ಗಂಟೆಗೆ ಅದು ಮಾಡೀನಿ ರೀ ನಾನು. ಅನ್ನ ಅಂಬ್ಲಿ ಮಾಡೀನಿ ರೀ ನಾ. ಮೊಸ್ರು ಶಾವ್ಗೆ ಅದು ಏನು ಮಾಡಕ್ಕೆ ಹೋಗ್ಲಿಲ್ಲ ರೀ. ಅನ್ನದೊಳಗೆ ಮೊಸ್ರನ್ನು ಏನು ಮಾಡಿದ್ದಿಲ್ಲ. ಹಿಂಗಾಗಿ ಅನ್ನ ಅಂಬ್ಲಿ, ಅಂಬ್ಲಿನೂ ಇಷ್ಟ ರೀ ನಮ್ಮ ಮನೆಯವ್ರಿಗೆ. ಅಂಬ್ಲಿ ಅಂಬ್ಲಿ ತಿಂತಾರೆ ಗಪ್ಪ ಅಂದ್ಕೊಂಡು ಅನ್ನ ಅಂಬ್ಲಿ ಮಾಡಿದ್ದೀನಿ ರೀ ನಾನು ನೈವೇದ್ಯ. ಹೆಚ್ಚಾಗಿ ವಾರ ಹಿಡ್ದಾಗ ಅನ್ನ ಅಂಬ್ಲಿನ ಇರ್ತೈತೆ ಅದು ನೈವೇದ್ಯ. ಹಿಂಗಾಗಿ ಅನ್ನ ಅಂಬ್ಲಿ. ಆಮ್ಯಾಗ ಕಾಯಿ ಒಡ್ಯಂಗಿಲ್ಲ ರೀ, ವಾರ ಹಿಡ್ದಿರ್ತಾರಲ್ಲ ರೀ, ವಾರದ ಮೇಲೆ ತೆಂಗಿನಕಾಯಿ ಒಡ್ಯಂಗಿಲ್ಲ. ಆ ತೆಂಗಿನಕಾಯಿ ಒಡ್ಲಾರ ಸಂಬಂಧಾಗಿ ಹಂಗನ ಕಾಯಿನ ಹೋದ ಅಲ್ಲೇನೋ ಉಳ್ಸ್ಬೇಕಂತ್ರಿ. ಒಂದು ಸ್ವಲ್ಪ ದೂರನಿಂದ ಹೋಗಿ ಆ ಬಂಡಿಗೆ ತಟ್ಟುವಂಗೆ ತೆಂಗಿನಕಾಯಿ ಉಳ್ಸ್ಬೇಕಂತ್ರಿ. ಇದನ್ನೆಲ್ಲ ಯಾವ ಕಾರಣಕ್ಕೆ ಮಾಡ್ಬೇಕಂದ್ರೆ ಮಕ್ಳಿಗೆ ಯಾವ ರೋಗ ರುಜಿನ ಬರೋಂಗಿಲ್ಲ, ಆಮ್ಯಾಗ ದನಕರುಗಳಿಗೆ ಯಾವುದೂ ರೋಗ ರುಜಿನ ಬರೋಂಗಿಲ್ಲ. ಹಿಂಗಾಗಿ ಮಾಡ್ತಾರೆ ಇದನ್ನು ವಾರ.
ಆಮ್ಯಾಗ ಮಾಡ್ಬೇಕು ರೀ ಅದನ್ನು. ಊರಾನ ದೇವ್ರಿಗೆ ವಾರ ಮಾಡಿದಾಗ ಇನ್ನು ಊರಾಗ ದೇವ್ರು ಅಲ್ಲೇ ಇರ್ತೈತಿ, ಹಗಲೆಲ್ಲ ನೈವೇದ್ಯ ಕೊಡ್ಬೋದು ರೀ. ಆದ್ರೆ ಇದು ಊರು ಬಂಡಿ, ಊರಿಂದ ಊರಿಗೆ ಊರಿಂದ ಊರಿಗೆ ಹೋಗೋದು. ಹೀಗಾಗಿ ಈ ಬಂಡಿ ವಾರ ಏನೈತಿ ಚಲೋತ್ತಂಗೆ ಪಾಲಿಸಿ ನೈವೇದ್ಯ ಕೊಡ್ಬೇಕು ರೀ ಅದನ್ನ. ಮತ್ತು ಇನ್ನೊಂದು ಏನಂದ್ರೆ ರೀ, ಮಕ್ಕಳಿದ್ದ ಮನ್ಯಾಗ, ದನಗಳು ಕರುಗಳು ಇದ್ದ ಮನ್ಯಾಗ ಹೆಚ್ಚು ಪಾಲಿಸ್ಬೇಕಾಕತ್ರಿ ಅದನ್ನಟ. ಎಲ್ಲ ಥರ ಚಲೋತ್ತಂಗೆ ಪಾಲಿಸಿ ನೈವೇದ್ಯ ಕೊಡ್ಬೇಕು ರೀ. ಇಲ್ಲಂದ್ರೆ ಊರು ಬಂಡ್ರಿ ಅದು ಹೊಳ್ಳಿ ಹುಡುಗರಿಗೆ ಅದು ಆರಾಮ್ ತಪ್ಪಿರ ದನಗಳಿಗೆ ಕರುಗಳಿಗೆ ಏನರ ಆದ್ರೆ ನೈವೇದ್ಯ ಕೊಡಾಕ ಇರಂಗಿಲ್ಲ ರೀ, ಆ ಬಂಡಿ ಹೋಗಿರ್ತೈತಿ. ಅದಕ್ಕೆ ಅವಾಗ ನೈವೇದ್ಯ ಕೊಟ್ಬಿಡೋದು ರೀ. ಆಮ್ಯಾಗ ಒಂದೊಂದು ಸೈಡ್ ಹೆಂಗಂದ್ರೆ ರೀ, ಇದು ದೇವರು ಹಿಂಗೇನು ನಾವು ಉಡ್ಲಾರ್ದೆಲ್ಲ ಹರ್ಕ್ ಬಟ್ಟೆ ಅಂತ ಇಂಥದ್ದು ಓದೋದು ಏನೇನೋ ಬಿಡ್ತಾರಂತ್ರಿ ಅಲ್ಲಿ. ಹಾಗೂ ಮಾಡ್ತಾರೆ ಒಂದೊಂದು ಸೈಡ. ನಮ್ಮ ಸೈಡ್ ಏನು ಹಂಗೆ ಮಾಡಂಗಿಲ್ಲ ರೀ, ಏನು ಹಾಗಿಲ್ಲ. ಆಮ್ಯಾಗ ಈಗ ನಿನ್ನೆ ಮಂಗಳವಾರ ಮಾಡ್ಯಾರ ವಾರ, ಇವತ್ತು ಶುಕ್ರವಾರ, ಇವತ್ತು ಸಂಜೆ ತನಕ ಪೂರ್ತಿ ಸಂಜೆ 7 ಗಂಟೆ ತನಕ ನೈವೇದ್ಯ ಕೊಡ್ತಾರೆ ಇಲ್ಲಿ. ಕೊಟ್ಟು ಮತ್ತೊಂದು ಊರು ಸೀಮೆ ಒಳಗೆ ಓದ್ಬಿಡ್ತಾರೆ ಇಲ್ಲಿ. ಅವರು ಹಿಂಗೆ 2 ವಾರ ಮಾಡಿ ಯಾವ ಸೀಮೆ ಒಳಗೆ ಏನು ಬಿಟ್ಟಿರ್ತಾರೆ ಅಲ್ಲೇ ಇರ್ತೈತೆ ರೀ ಅದು. ಇದೊಂದು ವಾರ ಪೂರ ಏನು ಅವರು 2 ವಾರ ಮಾಡಿದ ಮ್ಯಾಗನ ವಾರ ಮುಗ್ಸೋ ಟೈಮ್ದಾಗನ ಹೋದ ಅಲ್ಲಿ ತಮ್ಮ ಊರಾಗ ಹೋದ ಸಂಜೆನ ನೈವೇದ್ಯ ಅದು ಬಾನ ನೈವೇದ್ಯ ಮಾಡಿಕೊಂಡು ಮತ್ತು ಸಂಜೆ ಮತ್ತೊಂದು ಊರು ಸೀಮೆಗೆ ಹೋದ್ಬಿಡ್ತಾರೆ. ಹೀಗೆ ಮತ್ತೊಂದು ಊರು ಮತ್ತೊಂದು ಊರು ಮತ್ತೊಂದು ಊರು ಅಂತ ಸೀಮೆ ಸೀತಿ ಮನೆಗೆ ಹೋಗತ್ತಂತ್ರಿಪ್ಪ ಅದು. ಅದು ಎಲ್ಲಿ ಏನೋ ನಮಗೂ ಅಷ್ಟೊಂದು ಗೊತ್ತಿಲ್ಲ ರೀ. ಗೊತ್ತಿದ್ದಷ್ಟು ಏನು ನಾನು ನಿಮ್ಗೆ. ಊರು ಬಂಡಿ ಅಂತಾರೆ ನೋಡಿರಿ ನಮ್ಮ ಕಡೆ. ಮತ್ತು ಒಂದು ಕಡೆ ಮಾರಮ್ಮ ದೇವ್ರು ಅಂತಾರತ್ರಿ ಅದಕ್ಕೆ. ನಮ್ಮ ಹಳ್ಳಿ ಕಡೆ ಅದು ಬಂಡಿ ಬಿಟ್ಟಾರ ಬಂಡಿ ಬಿಟ್ಟಾರ ಅಂತಾರಪ್ಪ. ಹಿಂಗೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀನು ಯಾರೋ ಲೈವ್ ಒಳಗೆ ಕೇಳಿದ್ರಿ ನನ್ನ, ಹಿಂಗೆ ಏನು ಮಾಡತ್ತೀರಿ ಅಂತಂದು ಕೇಳಿದ್ರಿ. ಇಲ್ಲರಿ, ಹಿಂಗೆ ವಾರ ಎಲ್ಲರೂ ಅಡುಗೆ ಮಾಡಂಗಿಲ್ಲ, ಅದಕ್ಕೆ ಲೈವ್ ಮಾಡ್ಕೊತ ಕುಂತೇನ್ರಿ ಅಂತ ನಾ ಅಂದೆ. ಅವರು ಯಾಕ್ರಿ ವಾರ ಅಂತಂದು ಕೇಳೋಣ, ಹಿಂಗೆ ಹಿಂಗೆ ಬಂಡಿ ಅದು ತಂದು ಬಿಟ್ಟಾರ ನಾನು ಅದನ್ನ ಲಾಗ್ ಒಳಗೆ ಶೇರ್ ಮಾಡ್ಕೊರ್ರಿ, ಅದು ಒಂಥರ ಎಷ್ಟೋ ಜನಕ್ಕೆ ಗೊತ್ತಿರಂಗಿಲ್ಲ, ಗೊತ್ತಾಗಲಿ ಲಾಗ್ ಒಳಗೆ ಶೇರ್ ಮಾಡ್ಕೊರಿ ಸಿಸ್ಟರ್ ಅಂತಂದು ಹೇಳಿದ್ರು ಅವರು. ಹೀಗಾಗಿ ನಾನು ಹೇಳ್ಬೇಕು ಅನಿಸ್ತಿಲ್ಲ ಹೇಳೀನಿ. ಅದಕ್ಕೆ ಇದು ಪೂಜೆ ಅದು ಮುಗಿದ ಮ್ಯಾಗ ಒಂದು ಸ್ವಲ್ಪ ಕೆಲಸ ಇದ್ದಿದ್ದಿಲ್ಲ ರೀ. ಅದನ್ನ ಅವಾಗನ 5:30 ಪೂಜೆ ರೀ, 6:30 ಒಳಗೆ ಪೂಜೆ ಮುಗಿದಿರ್ತೈತಿ. ಅಷ್ಟು ಲಘು ಬಾಂಡೆ ತೊಳೆದು ಬಟ್ಟೆ ತೊಳೆದು ಅಂದ್ರೆ ಚಲೋ ಅನ್ಸಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಅಗಸಿದ್ದು ರೀ ಇವು ಭಾಳ ದಿವಸ ಇದ್ದು ರೀ. ನಾವು ಹೊಲ ಮಾಡ್ಕೊಂಡಾಗ ಹೋದ ವರ್ಷ, ಈ ವರ್ಷ ಏನು ಮಾಡಿಲ್ಲ ರೀ. ಹೋದ ವರ್ಷ ಹೊಲ ಮಾಡ್ಕೊಂಡಾಗ ನಾ ಹಾಕಿದ್ದು ರೀ ಅಗಸಿ. ಒಂದು ಸ್ವಲ್ಪ ಬಂದಿದ್ದು ರೀ, ಭಾಳ ಬಂದಿದ್ದಿಲ್ಲ, ಮಳೆ ಅದು ಆಗಿದ್ದಿಲ್ಲ, ಹಿಂಗಾಗಿ ಸ್ವಲ್ಪ ಬಂದಿದ್ದು. ಅವ್ನು ಸ್ವಚ್ಛ ಮಾಡಿದ್ದಿಲ್ಲ ರೀ, ಹಂಗೆ ಇಟ್ಬಿಟ್ಟಿದ್ದು, ನಂಗೆ ನೆನಪು ಇದ್ದಿದ್ದಿಲ್ಲ. ಈಗ ಏನೋ ತೊಗೊಳಕ್ಕೆ ಹೋಗಿ ಸಿಕ್ಕುವು. ನಾನು ಸ್ವಲ್ಪ ಹಿಂಡಿಯಾರ ಮಾಡಿದ್ರೆ ಆತಪ್ಪ ಅಂದ್ಕೊಂಡು ಅವನ್ನ ಸ್ವಚ್ಛ ಮಾಡ್ಕೊ ಕೂತಾನೆ ನೋಡಿರಿ. ಏನಿಲ್ಲ ಅಂದ್ರೆ ಒಂದು ತಾಸರ ಸ್ವಚ್ಛ ಮಾಡೀನಿ ರೀ ಅವನ್ನ. ಇನ್ನಾದರೂ ಒಂದು ಸ್ವಲ್ಪ ಸ್ವಲ್ಪ ಹೊಲಸೈತ್ರಿ. ಏನು ಮತ್ತೊಮ್ಮೆ ಹುರಿ ಟೈಮ್ದಾಗ ಒಮ್ಮೆ ಸ್ವಚ್ಛ ಮಾಡ್ಕೊಂಡು ಹುರಿದ್ರೆ ಆತು ಬಿಡು ಅಂದ್ಕೊಂಡು ಸುಮ್ಮ ಬಿಟ್ಟು ನೋಡ್ರಿ ಅವನ್ನ ಅಷ್ಟನ್ನು. ಅಂದ್ರೆ ನೀರು ಬೇರೆ ಬರೋದು ರೀ 7 ಗಂಟೆಗೆ.
ಮೊದಲು 5 ದಿವ್ಸಕ್ಕೊಮ್ಮೆ ನೀರು ಬರ್ತಾವೆ ರೀ. ನೀರನ್ನು ಫುಲ್ ಎಲ್ಲ ಕಡೆ ತುಂಬ್ಕೋಬೇಕು. ಹೀಗಾಗಿ ಅಷ್ಟೇ ನೋಡಿ ಬಿಟ್ಟು ಅವನ್ನ ಇನ್ನೂ ಸ್ವಚ್ಛ ಮಾಡ್ಕೋಬೇಕ್ರಿ ಅವನ್ನ. ನೋಡ್ತಾನೆ ರೀ ಹುರಿಯಾಕ ಯಾವಾಗ ರೆಡಿ ಮಾಡ್ಕೋತಾನಲ್ಲ ಅವಾಗ ಸ್ವಚ್ಛ ಮಾಡಿದ್ರೆ ಆತದ ಅಂದು ಅನ್ಕೊಂಡು ಬಿಟ್ಟೆ ನೋಡಿರಿ. ಎಷ್ಟು ಐತೆ ನೋಡ್ರಿಪ್ಪ ಹೊಲಸು. ಅದು ಹೊಲಸು ಇದ್ದಿದ್ರ ಸಂಬಂಧನ ಅವು ಇದು ಆಗಿಬಿಟ್ಟೈತೆ ರೀ ಅದು ಕಾಳು.
ಅಂದ್ರೆ ಏನು ರೀ, ಹುಳುಕದು ಏನಾಗಿಲ್ಲ ರೀ, ಅದ್ರ ಹುಳನೂ ಏನಾಗಿಲ್ಲ, ಇದ್ದಷ್ಟು ಸ್ವಚ್ಛ ಅದಾವೆ ರೀ ಮಾತ್ರ. ಹಿಂಗೆ ಇಷ್ಟು ಸ್ವಚ್ಛ ಮಾಡ್ಕೊಂಡೆ ನೋಡ್ರಿ ನಾ ಅಷ್ಟೆಲ್ಲ ಹೊಲಸು ತೆಗೆದು. ಕಾಳು ಚಲೋ ಅದಾವೆ ರೀ, ಕಾಳಿಗೆ ಏನಾಗಿಲ್ಲ. ಹಿಂಗಾಗಿ ಹುರಿದ ಹಿಂಡಿ ಮಾಡಿದ್ರೆ ಆತು ಬಿಡು ಅಂದ್ಕೊಂಡು ಸ್ವಚ್ಛ ಮಾಡ್ಕೊಂಡೇನು ರೀ ಅವ್ನು. ಇವಾಗ ಒಂದು ಪಾವು ಕೆಜಿ ಅಷ್ಟು ಅದು ಅದಾವೆ ರೀ. ಅದಾದ್ಮೇಲೆ ಸಂಜೆನ ವೀಡಿಯೋ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ ನನಗೆ, ಲೈವ್ ಒಂದು ಭಾಳ ಭಾಳ ಹೊತ್ತು ಮಾಡೀನಿ, ಹಿಂಗಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ರಾತ್ರಿ ಊಟದ ನೋಡ್ರಿ, ಅದು ಅಡುಗೆ ಮಾಡತ್ತೇನೆ ರೀ ನಾನು. ಮಕ್ಕಳು ಒಂದು ಸ್ವಲ್ಪ ಏರಿದದು ಇರ್ತೈತೆ ರೀ, ಹಿಂಗಾಗಿ ಲಗು ಲಗು ಕೆಲಸ ಮುಗಿಸ್ಬೇಕು ಅಡುಗೆದು. ನಾನು 8ರ ಅಡುಗೆ ಕೆಲಸ ಮುಗಿಸ್ಕೊಂಡ್ನಿ ಅಂದ್ರೆ ಅತ್ತಿಂದ 8ರ ಮೇಲ್ಪಟ್ಟು ಹುಡುಗರು ಹೊಟ್ಟೆಗೆ ಹಾಕೋದು ಏರಿದು 9:30 ತನಕ ಆಕತಿ, ಅತ್ತಿಂದ ಊಟ ಮಾಡೋದು ಆಕತ್ರಿ. ಹಿಂಗಾಗಿ ಇಲ್ಲಿ ನಾನು ಬಟಾಟೆ ಪಲ್ಯ ಮಾಡತ್ತೇನೆ ನೋಡಿರಿ. ಬಟಾಟೆ ಪಲ್ಯ ಚಪಾತಿ ಮಾಡ್ಬೇಕಂತಂದು ಅಂದ್ಕೊಂಡು ಅಡುಗೆ ಮಾಡತ್ತೇನೆ ರೀ. ಮುಂಜಾನೆದು ಅನ್ನ ಐತಿ, ಆಮ್ಲ ಐತಿ, ಸಾರದೇನು ಮಾಡಂಗಿಲ್ಲ ರೀ. ನೋಡಿದ್ರಿ, ಇದನ್ನ ಬಟಾಟೆ ಪಲ್ಯನ ಒಂದು ಸ್ವಲ್ಪ ಮೆತ್ತಗೆ ಮಾಡಿದ್ರೆ ಆತು ಅಂದ್ಕೊಂಡು ಮಾಡಾಕತ್ತೇನೆ ರೀ ನಾ ಇಲ್ಲಿ. ಮಕ್ಕಳಂದು ಏರಿದೈತ್ರಿ, ಚಪಾತಿ ಮಾಡೀನಿ ರೀ ನಾ ಈಗ ಆಲ್ರೆಡಿ. ಚಪಾತಿ ಮಾಡ್ಕೊಂಡು ಇಲ್ಲಿ ಪಲ್ಯ ಮಾಡತ್ತೇನೆ ನೋಡಿರಿ. ಸುಮ್ಮ ಒಂಚೂರು ಡಿಫ್ರೆಂಟ್ ಇರಲಿ ಅದ್ರೊಳಗೆ ಏನ್ರ ತಂದು ಒಂದು ನಾಲ್ಕು ಕಾಳು ಶೇಂಗಾ ಕುದಿಸೀನಿ ರೀ ಅದ್ರ ಜೋಡನ. ಮತ್ತು ಕುಕ್ಕರ್ ಒಳಗೆ ಅನ್ನ ಇತ್ತು ರೀ, ಹಿಂಗಾಗಿ ಅದೇನು ಬ್ಯಾಡಗಪ್ಪ ಅಂದ್ಕೊಂಡು ಇದು ತೊಗೊಂಡು ಬೋಗಾನ್ಯಾಗನ ಕುದಿ ಹಾಕ್ಬಿಟ್ಟೇನಿ ರೀ ನಾ. ಹೆರ್ಚಿ ಹಾಕೇನಿ ರೀ, ಅಖಂಡ ಕಾಯಿ ಏನು ಹಾಕಿಲ್ಲ. ಕುಕ್ಕರ್ನಾಗ ಹಾಕಿದ್ರೆ ಅಖಂಡ ಕಾಯಿ ಈಗಿನ ಕಾಲಕ್ಕೆ ಎಲ್ಲರೂ ಹಂಗಾರೆ ಪೂರ್ತಿ ಒಂದೊಂದು ಕಾಯಿ, ಒಂದು ನಾಲ್ಕು ಕಾಯಿ ಹಾಕಿ ನೀರು ಹಾಕಿ ಕುಕ್ಕರ್ ಬಾಯಿ ಮುಚ್ಚಿಬಿಟ್ರಂದ್ರೆ ಮುಗೀತು. ಒಂದು ನಾಲ್ಕು ಸೀಟಿ ಹೊಡಿತಂದ್ರೆ ಕುದ್ದು. ಅವಾಗಿನ ಕಾಲಕ್ಕೆಲ್ಲ ಹಂಗೆ ಇದ್ದಿದ್ದಿಲ್ಲ. ಬೋಗಾನ್ಯಾಗ ಒಲೆ ಮ್ಯಾಗಿಟ್ಟು ನೀರು ಹೆಸ್ರು ಬರ್ಸಿ, ಹೆಸ್ರು ಬಂದ ಮ್ಯಾಗ ಅದ್ರ ಬಟಾಟ್ಕಾಯಿ ಒಂದ್ರ ನಾಲ್ಕು ಭಾಗ ಮಾಡಿ ಮಾಡಿ ಹೋಳು ಉಗಿತಿದ್ರು ಅವಾಗ. ಹಂಗೆ ಮಾಡ್ತಿದ್ರು. ಈಗ ಹಂಗಿಲ್ಲ ರೀ. ಈಗ ಹೆಚ್ಚಿ ನಾನು ಈಗ ಹಂಗೆ ಪೈಲದ ಗತಿನ ಕುದಿಸಾಕ ಇಟ್ಟಿದ್ದು ನೋಡಿರಿ. ಕುದಿಸಿ ತಕ್ಕೊಂಡಾದ್ಮ್ಯಾಗ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡೀನಿ ರೀ. ಏನಿಲ್ಲ ರೀ, ಅಗದಿ ಸಿಂಪಲ್ ಮಾಡೀನಿ ಪಲ್ಯ. ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಜೀರಿಗೆ ಸಾಸ್ವೆ ಹಾಕ್ಕೊಂಡು, ಅದಾದ್ಮ್ಯಾಗ ಕರಿಬೇವು, ಕರಿಬೇವು ಹಾಕಿದ್ಮ್ಯಾಗ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಆದ್ಮ್ಯಾಗ ಟೊಮೆಟೊ ಇಷ್ಟು ಹಾಕೊಂಡು ನೋಡಿದ್ ಬಿಟ್ರೆ ಏನೂ ಇಲ್ಲ. ಇಲ್ಲಿ ಚಪಾತಿ ಮಾಡೀನಿ ನೋಡ್ರಿ. ಈಗ ಚಪಾತಿನ ಕಾಯ್ಗೈತೆ ರೀ. ಅಷ್ಟೇ, ಇವತ್ತಿಂದಷ್ಟು ಆದ್ರೆ ಸಾಕು. ಮುಂಜಾನೆ ಮತ್ತೇನಾರ ಬೇರೆ ಮಾಡಿದ್ರೆ ಆತು ಅಂದ್ಕೊಂಡು ಸ್ವಲ್ಪ ಮಾಡೀನಿ ರೀ. ಆಮ್ಯಾಗ ಇಲ್ಲಿ ಬಟಾಟೆ ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ ನಾನು. ನಾನು ಮುಂಚೆನೇ ಕಟ್ ಮಾಡಿ ತೊಗೊಂಡಿದ್ನಿ ರೀ. ಆಮ್ಯಾಗ ಮತ್ತು ಸೊಪ್ಪಿ ತೆಗೆದು ಒಂದು ಸ್ವಲ್ಪ ತೊಳ್ದು ಕಟ್ ಮಾಡಿ ತೊಗೊಂಡೆ ನೋಡಿರಿ. ಅದಾದ್ಮ್ಯಾಗ ಶೇಂಗಾ ನೋಡಿರಿ, ಅಷ್ಟೇ ಒಂದು ನಾಲ್ಕು ಕಾಳು ಕುದಿಸ್ಕೊಂಡೇನಿ ರೀ. ಅವನು ಹುರಿದಿಟ್ಟಿದ್ದು ಇದ್ದು ರೀ ಅವ, ಮೊನ್ನೆ ತಿಳಿ ಹುರಿದಿನ್ಲೆ ರೀ ಅವು. ಸುಮ್ಮ ಒಂಚೂರು ಏನಾರ ಡಿಫ್ರೆಂಟ್ ಅನ್ನಿಸ್ಲಿ ಅದ್ರೊಳಗೆ ಅಂದ್ಕೊಂಡು ಅಷ್ಟು ಹಾಕೇನಿ ರೀ ಅದನ್ನ ಸ್ವಲ್ಪ. ಅದಾದ್ಮ್ಯಾಗ ಇಲ್ಲಿ ನೋಡಿರಿ, ನಮ್ಮ ಮನೆಯವ್ರು ಮಸಾಲೆ ಎಲೆ ತೊಗೊಂಬಂದಾರ ರೀ. 25 ರೂಪಾಯಿ 10 ರೂಪಾಯಿ ಅದಕ್ಕೆ. ಒಬ್ರಿಗನಕ ಹೋಗಂಗಿಲ್ಲ, ಅದು ಭಾಳ ಐತಿ. ನಮ್ಮ ತಂಗಿ ನಾನು ಇಬ್ಬರು ಕೂಡಿ ತಿನ್ಬೇಕು ಅಂದ್ಕೊಂಡು ಎಲ್ಲಿನೂ ಎಕ್ಸ್ಟ್ರಾ ಹಾಕ್ಸ್ಕೊಂಬಂದಾರ ಅವ್ರು, ಇಬ್ಬರು ತಿನ್ನಲಿ ಅಂತಂದು. ನೋಡಿರಿ ಎಷ್ಟು ಐಟಮ್ ಐತೆ ನೋಡಿರಿ ಅದ್ರೊಳಗೆ. ಏನಿಲ್ಲ ಅಂದ್ರೆ ಒಂದು 20 ಥರ ಇರ್ಬೋದು ಎಲ್ಲಿನೂ ರೀ, ಅಷ್ಟೈತೆ ರೀ. ಇದೇನು ಒಬ್ರಿಗೆ ತಿನ್ನಕತ್ರು ಆಗಂಗಿಲ್ಲ ಅದು. ಕೈಯಲ್ಲಿನೂ ಎಷ್ಟು ಹಾಕ್ಸ್ಯಾರು, ಇಬ್ಬರು ತಿನ್ಬೇಕು ಅಂದ್ಕೊಂಡು ಹುಚ್ಚಿನ ನೋಡಿರಿ. ಈಗ ನೋಡ್ಬೇಕು ಮೊದಲು ಏನೇನೈತೆ ನೋಡಿ, ತಿನ್ನುವಂಗಾದ್ರೆ ಅಷ್ಟೇ ತಿನ್ಬೇಕಂತಂದು ಅಂದ್ಕೊಂಡು ನೋಡಾಕತ್ತೇನೆ ರೀ. ನಾವು ಊಟ ಅದು ಮಾಡಿಲ್ಲ.
ಮಸ್ತ್ ಐತ್ರಿ ಅದೆಲ್ಲ. ಅದ್ರ ಮ್ಯಾಗ ಅದು ಪಪ್ಪಳಕಾಯ್ದು ಇರ್ತೈತೆ ನೋಡ್ರಿ ಅದು, ಅದೊಂದು ಸೇರಂಗಿಲ್ಲ ರೀ. ಅಂದ್ಬಿಟ್ರೆ ಉಳ್ದೆಲ್ಲ ತಿಂತೀವಿ ರೀ ಅದೇನಿಲ್ಲ. ಎಲೆನೂ ಎಷ್ಟು ಫ್ರೆಶ್ ಅದಾವೆ ನೋಡ್ರಿ, ದಿಪ್ಪಂಗೆ ಎಷ್ಟು ಮಸ್ತ್ ಅದಾವೆ ರೀ ಎಲೆನೂ. ಅದಾದ್ಮ್ಯಾಗ ಇಲ್ಲಿ ನೋಡಿರಿ, ಫೈನಲ್ ಆಗಿ ಬಟಾಟೆ ಪಲ್ಯ ರೆಡಿ ಆಯ್ತು ರೀ. ಹಿಂಗೆ ಮಾಡಿ ನೋಡಿರಿ ನಾ ಪಲ್ಯ. ಪಲ್ಯನೂ ಆಯಿತು. ಇನ್ನು ಊಟಕ್ಕೆ ರೆಡಿ ಅದು ನೋಡಿರಿ. ಇನ್ನು ಊಟ ಅದು ಮಾಡಿ ಮತ್ತು ನೋಡಿದ್ರಿ, ಇನ್ನು ಟೈಮೂ 10 ಗಂಟೆ ಅದು ಆಗಿರ್ಬೋದು ರೀ ಈಗ. ಆಗೈತ್ರಿ, 10 ಗಂಟೆ ಅನ್ಕ ಆರಾಮಾಗೈತಿ. ನಂತರ ಊಟ ಮಾಡ್ಕೊಂಡು ಆದ್ಮ್ಯಾಗ ಎಲೆ ತಿನ್ಬೇಕಂತಂದು ಹಿಡ್ಕೊಂಡು ಕೂತೇನೆ ನೋಡಿರಿ ನಾ ಇಲ್ಲಿ. ನಮ್ಮ ಮನೆಯವ್ರು ಏನೇನೋ ಅನ್ನತ್ತಾರೆ ರೀ, ಅದಕ್ಕಾಗಿ. ಇಲ್ಲಿ ನೋಡಿರಿ, ಇದು ಚಾನಲ್ ನೋಡಿರಿ, ಇವತ್ತಿನ ಕಮೆಂಟ್ ವಿನ್ನರ್ ದಿವ್ಯಾ ಮಲ್ಲು vlogs ಅಂತ. ಈ ಚಾನಲ್ ಒಳಗೆ ಏನು ಕಂಟೆಂಟ್ ಐತಂದ್ರೆ ರೀ, ಡೈಲಿ ರೊಟೀನ್ ಐತ್ರಿ. ಅದಾದ್ಮ್ಯಾಗ ಮೋಟಿವೇಶನಲ್ ವಿಡಿಯೋ ಅದಾವು, ಆಮ್ಯಾಗ ಹೆಲ್ತ್ ಟಿಪ್ಸ್ ಅದಾವು. ಹಿಂಗೆ ಒಂದೊಂದಿಷ್ಟು ಟಿಪ್ಸ್ ಅದಾವೆ ರೀ. ಆಮ್ಯಾಗ ಅವ್ರ ಮನ್ಯಾಗ ಮಕ್ಳು ಅದಾವು, ಮಕ್ಳ ಬದ್ದಲೂ ವಿಡಿಯೋಸ್ ಹಾಕಿರ್ತಾರೆ. ಹೋಗಿ ವಿಡಿಯೋ ಚೆಕ್ ಮಾಡಿರಿ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅವರಿಗೂ. ಚಾನಲ್ ಹೆಸರು ದಿವ್ಯಾ ಮಲ್ಲು vlogs ಅಂತ ನೋಡಿರಿ. ಅವ್ರಿಗೂ ಹೋಗಿ ಸಪೋರ್ಟ್ ಮಾಡಿರಿ ಎಲ್ಲರೂ. ಹಿಂಗೆ ನೀವು ಕಮೆಂಟ್ ವಿನ್ನರ್ ಆಗ್ಬೇಕಂದ್ರೆ ನಮ್ಮ ವಿಡಿಯೋ ಫಸ್ಟ್ ನೋಡಿರ್ಬೇಕು ರೀ, ಫಸ್ಟ್ ಕಮೆಂಟ್ ಹಾಕಿರ್ಬೇಕು, ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಬೇಕು. ಇಷ್ಟ ನೋಡಿರಿ, ಇದನ್ನ ಬಿಟ್ಟರೆ ಮತ್ತೊಂದೇನೂ ಇಲ್ಲ. ಕಮೆಂಟ್ ವಿನ್ನರ್ ಆಗ್ಬೇಕಂದ್ರೆ ಅಷ್ಟು ಮಾಡಿರಿ. ಹಳ್ಳಿಯೊಳಗೆ ಇದ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಸ್ವಲ್ಪ ಆದರೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡೀನಿ ರೀ ಅದನ್ನು. ನೋಡಿರಿ, ನೀವು ವಿಡಿಯೋ ನೋಡಿ ಕಮೆಂಟ್ ವಿನ್ನರ್ ನೀವು ಆಗ್ರಿ. ನಿಮ್ಮದು ವಿಡಿಯೋ ಪ್ರಮೋಷನ್ ಮಾಡ್ತೀನಿ ರೀ ಹಿಂಗೆ. ಅದಾದ್ಮ್ಯಾಗ ಇನ್ನು ಎರಡು ಭಾಗ ಮಾಡತ್ತೇನೆ ನೋಡ್ರಿ ಇಲ್ಲಿ. ಅದೇನೋ ಎಲೆ ಅಡ್ಡ ಹರಿದು ಬಿಡ್ತೀನಿ ರೀ, ನಂಗೆ ಗೊತ್ತಿದ್ದದಿಲ್ಲ ಅಡ್ಡ ಹರಿಬಾರ್ದು ಅಂತೇಳಿ. ನಮ್ಮ ಮನೆಯವ್ರು ಹೇಳ್ರು, ಉದ್ದ ಎಲೆ ಹರಿ ಅದನ್ನ ಎಲೆ ಎಲೆ ಅಡ್ಡ ಅದು ಹರಿದ್ಗಿದ್ದೆ ಅಂತ. ಮೂರು ಎಲೆ ಇದ್ದವು ರೀ ಅವು. ನನಗೆ ದೇಡ್, ನಮ್ಮ ತಂಗಿಗೆ ದೇಡ್ ಅಂತಂದು ಮಾಡ್ಬೇಕಂತಂದು ಹರಿಯಾಕೆ ರೆಡಿ ಆಗೀನಿ ರೀ ನಾನು. ಅಡ್ಡ ಹರಿಬೇಡ, ಉದ್ದ ಹರಿ ಅಂತಂದು ಅಂದ್ರೆ ಇವರು. ನಾನು ಅದು ಏನು ನೇಮ್ ಐತೇನೋ ಗೊತ್ತಿಲ್ಲಪ್ಪ ಅಡ್ಡ ಹರಿಬಾರ್ದು ಅನ್ನೋದು. ಅದಕ್ಕೆ ಮತ್ತು ಅವ್ರು ಹೇಳ್ದಂಗೆ ಉದ್ದ ಹರಿದು ನೋಡ್ರಿ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ, ನೀವು ಕಮೆಂಟ್ ವಿನ್ನರ್ ಆಗ್ರಿ ಹಿಂಗೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ ನಾನು ನಿಮ್ಗೆ. ನೋಡಿರಿ, ಫೈನಲ್ ಆತು ನೋಡಿರಿ. ಎಲ್ಲರಿಗೂ ಗುಡ್ ನೈಟ್ ರೀ. ಟೈಮ್ 10:30, 10:45 ಆಗೈತೆ ರೀ ಇವಾಗ.